ನಮ್ಮ ಧರ್ಮ, ನಮ್ಮ ದೇಶ ಉಳಿಸೋಗೋಸ್ಕರ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ಗಜಾನನ ಉತ್ಸವ ಪ್ರಾರಂಭ ಮಾಡಿದ್ದು, ಗಣಪತಿ ಉತ್ಸವ ಸಾರ್ವಜನಿಕವಾಗಿ ಪ್ರಾರಂಭ ಮಾಡಿದ್ದು ಬಾಲಗಂಗಾಧರ ತಿಲಕರು. ಅವತ್ತಿನ ಉದ್ದೇಶ ಬ್ರಿಟಿಷರಿದ್ರು. ಬ್ರಿಟಿಷರು ಇದ್ದಂತಹ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂತಹ ಮಾನಸಿಕತೆ, ಧೈರ್ಯ, ಸಂಘಟನೆ ಇರಲಿಲ್ಲ. ಸೊ ಆ ಧೈರ್ಯ ತರೋ ಸಲುವಾಗಿ, ಒಗ್ಗಟ್ಟು ಮೂಡಿಸೋ ಸಲುವಾಗಿ, ದೇಶಭಕ್ತಿಯನ್ನು ಮೂಡಿಸೋ ಸಲುವಾಗಿ ಬಾಲಗಂಗಾಧರ ತಿಲಕರು ಅವರು ಪ್ರಾರಂಭ ಮಾಡಿದ್ರು. ಸೊ ಅವತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂತಹ ಸಂದರ್ಭವನ್ನು ಅವರು ನಮ್ಮ ಮನೆ ಮನೆಯಲ್ಲಿ ಪೂಜೆ ಮಾಡ್ತಾ ಇರುವಂತಹ ಗಜಾನನನ್ನ ಸಾರ್ವಜನಿಕವಾಗಿ ತಂದ್ರು. ಇವತ್ತು ಬ್ರಿಟಿಷರಿಲ್ಲ. ಇವತ್ತಿನ ನಮ್ಮ ಹೋರಾಟ ಗಜಾನನನ ಈ ಸಾರ್ವಜನಿಕ ಗಣೇಶೋತ್ಸವದ ನಿಮಿತ್ತವಾಗಿ ನಮ್ಮ ಹೋರಾಟ, ನಮ್ಮ ಜಾಗೃತಿ ಏನು ಅಂತಂದ್ರೆ, ಹಿಂದೂ ವಿರೋಧಿಗಳು ಯಾರಿದ್ದಾರೆ, ಹಿಂದೂ ದ್ರೋಹಿಗಳು ಯಾರಿದ್ದಾರೆ, ನಮ್ಮ ದೇಶದಲ್ಲೇ ಹುಟ್ಟಿ ಅನ್ನ ತಿಂದು ನಮ್ಮ ದೇಶದ ಎಲ್ಲಾ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಹರಾಮ್ಕೋರ್ಗಳು ಯಾರಿದಾರಲ್ಲ, ಅಂಥವರ ವಿರುದ್ಧ ಹೋರಾಟ ನಮ್ದು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಆ ಕಿಡಿಗೇಡಿ ಗುಂಡಾ ಮುಸ್ಲಿಮರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಪಾಕಿಸ್ತಾನ ಬಗ್ಗೆ ಪ್ರೀತಿ ಇದ್ರೆ ನೀವು ಬಾಗ್ಲ ತೆಗೆದಿದ್ದೀವಿ, ನಾವೇ ಟಿಕೆಟ್ ಕೊಟ್ಟು ಕಳಿಸ್ತೇವಿ ಪಾಕಿಸ್ತಾನದಲ್ಲಿ. ಆ ಪಾಕಿಸ್ತಾನ ಪುಟುಕೋಸಿ ಪಾಕಿಸ್ತಾನ ಭಿಕಾರಿ ಭಿಕಾರಿ ಆಗಿದೆ. ನಮ್ಮ ದೇಶದಲ್ಲಿ ಇದ್ದುಕೊಂಡು ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಎಲ್ಲಾ ಫೆಸಿಲಿಟೀಸ್ ಬೇಕು ಬಡ್ಡಿ ಮಕ್ಕಳಿಗೆ. ಪಾಕಿಸ್ತಾನ್ ಅಂತ ಹೇಳಿ ಹೇಳ್ ತಿಂತಾ ಇದ್ದಾರೆ ಪಾಕಿಸ್ತಾನದು. ಹುಷಾರ್, ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನು ಮುಂದೆ ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಎಲ್ಲ ಅಭಿವೃದ್ಧಿ ಎಲ್ಲ ಅನುಭವಿಸಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ನಮ್ಮ ಮನೆ ಹೊಕ್ಕು ಹೊಡಿತೀವಿ ಅಂತ ಮಾತಾಡ್ತೀನಿ.
ಯಾಕೆ ಸೊಕ್ಕು ಬಂದಿದೇನು? ಹಿಂದೂ ಸಮಾಜ ಶಾಂತವಾಗಿದ್ದೀವಿ, ಸಮಾಧಾನವಾಗಿದ್ದೀವಿ, ಅಣ್ಣ ತಮ್ಮ ಹಾಗೆ ಬದುಕಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿ ತನಕ ಎಪ್ಪತ್ತೆಂಟು ವರ್ಷದಿಂದ ನಾವು ಇಲ್ಲಿ ತನಕ ಎಪ್ಪತ್ತೆಂಟು ವರ್ಷ ಸಹನೆ ಮಾಡಿದೀವಿ, ಸಹನೆ ಮಾಡಿದೀವಿ. ಇತ್ತೀಚೆಗೆ ನಮ್ಮ ಜಮ್ಮು ಕಾಶ್ಮೀರಿನ ಪಹಲ್ಗಾಮ್ದಲ್ಲಿ ಏನಾಯಿತು? ಪಹಲ್ಗಾಮ್ದಲ್ಲಿ ಯಾರು ಹೋಗಿದ್ರು? ಯಾರು ಗುಂಡು ಹೊಡೆದ್ರಿ? ಯಾಕೆ ಹೊಡೆದ್ರಿ? ಸ್ವಲ್ಪ ವಿಶ್ಲೇಷಣೆ ಮಾಡ್ಕೊಳ್ರಿ, ಅವಲೋಕನ ಮಾಡ್ಕೊಳ್ರಿ. ಇವತ್ತು ಸೂಟಿ ಇದೆ, ರಜಾ ಇದೆ, ನಮ್ಮ ಮಕ್ಕಳನ್ನ, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಿಹಾರಕ್ಕೆ ಟೂರ್ ಹೋಗಿದ್ದಾರೆ. ಅವರಿಗೆ ಯಾವುದೋ ಯಾರಿಗೂ ವಿರೋಧ ಮಾಡಿಲ್ಲ, ತಂಪಾಡಿಗೆ ತಾವು ಟೂರ್ಗೆ ಹೋಗಿದಾರಲ್ಲಿ. ಆ ಪಹಲ್ಗಾಂವ್ ಅಂತನ್ನುವಂತ ಸ್ವರ್ಗದ ಪ್ರದೇಶದಲ್ಲಿ ಹೋಗಿದ್ದಾರೆ, ಶ್ರೀನಗರದ ಒಂದು ಪ್ರದೇಶಕ್ಕೆ ಹೋಗಿದ್ದಾರೆ. ಅಲ್ಲಿ ಸಾವಿರಾರು ಜನ ಆ ಪ್ರದೇಶದಲ್ಲಿ ಎಲ್ಲ ಗಂಡ ಹೆಂಡತಿ ಮಕ್ಕಳು ಆಟ ಆಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ಬಂದ್ರು ಆರು ಜನ ಟೆರರಿಸ್ಟ್ಗಳು ಬಂದ್ರು. ಬಂದ ಅಲ್ಲಿ ಇದ್ದಂತ ವ್ಯಕ್ತಿಗಳಿಗೆ ಆನಂದವಾಗಿ ಅವರು ಇದ್ದಂತ ಸಮಯದಲ್ಲಿ ಅವರು ಕೇಳಿದ್ರು, ನೀವು ಗಜೇಂದ್ರಗಡದವರ ಅಂತ ಕೇಳಿದ್ರು, ನೀವು ಕರ್ನಾಟಕದವರ ಅಂತ ಕೇಳಲಿಲ್ಲ, ನೀವು ಗಜೇಂದ್ರಗಡದವರ ಅಂತ ಕೇಳಲಿಲ್ಲ, ನೀವು ಬಿಜೆಪಿನ ಅಂತ ಕೇಳಲಿಲ್ಲ, ನೀವು ಆರ್ ಎಸ್ ಎಸ್, ನೀವು ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ತು ಅಂತ ಕೇಳಲಿಲ್ಲ, ನೀವು ಕಾಂಗ್ರೆಸ್ ಅಂತ ಕೇಳಲಿಲ್ಲ, ನೀವು ಮಹಾರಾಷ್ಟ್ರದವರ ಮಧ್ಯಪ್ರದೇಶದವರ ಅಂತ ಕೇಳಲಿಲ್ಲ. ಅವ್ರು ಕೇಳಿದ್ದೇನು, ನೀನು ಹಿಂದೂ ಇದೆಯಾ ಅಂತ ಕೇಳಿದರು. ಹಿಂದೂ ಅಂತ ಹೇಳಿದ ತಕ್ಷಣನೇ ಗುಂಡು ಹೊಡೆದ್ರು. ನೋಡಿ, ಹಿಂದೂ ಅಂದ ಕೂಡಲೇ ಗುಂಡು ಹೊಡೆದ್ರು. ಅಲ್ಲಿ ಜಾತಿ ಕೇಳಲಿಲ್ಲ, ಊರು ಕೇಳಲಿಲ್ಲ, ಭಾಷೆ ಕೇಳಲಿಲ್ಲ, ರಾಜ್ಯ ಕೇಳಲಿಲ್ಲ, ಪಕ್ಷ ಕೇಳಲಿಲ್ಲ, ನೀನು ಹಿಂದೂ ಅಂತ ಹೇಳಿ ಹೊಡೆದ್ರೆ.
ಯಾಕೆ? ಇಸ್ಲಾಂ ಈ ದೇಶವನ್ನ ಮುಸ್ಲಿಂ ರಾಜ್ಯ ಮಾಡಬೇಕು, ಇಸ್ಲಾಂ ರಾಜ್ಯ ಮಾಡಬೇಕು ಅಂತ ಹೇಳಿ ಪುಟುಕೋಸಿ ಪಾಕಿಸ್ತಾನದಿಂದ ಮತ್ತು ಕೆಲವೊಂದು ಜನ ಹೇಳ್ತಿಂದಂತಹ ಪಾಕಿಸ್ತಾನಿ ಇಲ್ಲಿಯ ಮುಸ್ಲಿಮರು ಕೈ ಜೋಡಿಸಿ ಇಪ್ಪತ್ತಾರು ಹೆಣಗಳನ್ನು ಕೆಡವಿದ್ರಿ. ಇಪ್ಪತ್ತಾರು ಜನರ ಹೆಣಗಳನ್ನು ಉರುಳಿಸಿದ್ರು. ಏನ್ ತಪ್ಪು ಮಾಡಿದ್ರು? ಏನ್ ಅಪರಾಧ ಮಾಡಿದ್ರು? ಯಾರಿಗೆ ತೊಂದರೆ ಕೊಟ್ಟಿದ್ರು? ಅವ್ರ ಪಾಡಿಗೆ ಅವರು ವಿಹಾರ, ಟೂರಿಸ್ಟು, ಟೂರಿಸಂ ಅಂತ ಹೇಳಿ ಆನಂದವಾಗಿ ಒಂದು ಕಾಲ್ ಕಳೆಯೋಣ ಅಂತ ಹೇಳಿ ರಜೆ ಹಾಕಿ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಹೋದ್ರೆ ಗುಂಡು ಹೊಡಿತಾರಲ್ರಿ, ಕೊಂದು ಹಾಕ್ತಾರಲ್ಲ. ಸೊ ನಾವು ಎಷ್ಟಂತ ಸಾಯೋದ್ರಿ? ಎಲ್ಲಿವರೆಗೆ ಸಾಯೋದು? ಸಾವಿರಾರು ವರ್ಷದಿಂದ ಈ ದೇಶದಲ್ಲಿ ಮೊಘಲರು, ಮುಸ್ಲಿಮರು, ಈ ಬಾದ್ಶಾ ಬಾದ್ಶಾಗಳು, ಔರಂಗಜೇಬುಗಳು, ಟಿಪ್ಪು ಸುಲ್ತಾನ್ಗಳು ಬಂದ್ರು ಬಂದ್ರು ಬಂದ್ರು, ಹಿಂದೂಗಳನ್ನು ಹೊಡೆದ್ರು, ಹಿಂದೂ ದೇವಸ್ಥಾನ ಒಡೆದು ಹಾಕಿದ್ರು, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು. ಸಾವಿರಾರು ವರ್ಷದಿಂದ ಸಾವಿರಾರು ವರ್ಷದಿಂದ ಏ ಬಡ್ಡಿ ಮಗನ ಚಪ್ಪಾಳೆ ಯಾಕೆ ಹೊಡಿತೀರಿ? ಯಾವುದು ಹೊಡಿಬೇಕು ಅಂತ ನಮ್ಗೆ ಗೊತ್ತಾಗುದಿಲ್ಲ. ಸಾವಿರ ವರ್ಷ ರೀ, ಸಾವಿರ ವರ್ಷದಂತ ನಂತರ ನಮ್ಮ ದೇಶ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಆಯ್ತು. ಸ್ವಾತಂತ್ರ್ಯ ಸಿಕ್ಕಿದ ನಂತರ ಆ ಸ್ವಾತಂತ್ರ್ಯ ಪಡೆದಂಥ ಸಾವಿರಾರು ಜನ ಹೋರಾಟ, ತ್ಯಾಗ, ಬಲಿದಾನ, ಕಲ್ಲು ಶಿಕ್ಷೆ, ಗುಂಡೇಟು, ಲಾಠಿ ಏಟು, ಜೈಲು ಅನುಭವಿಸಿದಂಥವ್ರಿಗೆ ನಲವತ್ತೇಳರ ಸ್ವಾತಂತ್ರ್ಯ ಆನಂದ ಆಗಿತ್ತು. ಆದರೆ ಒಂದು ದ್ರೋಹ ಮಾಡಿದರು, ಬಹಳ ದೊಡ್ಡ ದ್ರೋಹ ಮಾಡಿದರು. ಪಾಕಿಸ್ತಾನ ಅಂತನ್ನುವಂಥದ್ದು ಒಂದು ಪ್ರದೇಶವನ್ನು, ನಮ್ಮದೇ ಭಾಗವನ್ನ ಮುಸ್ಲಿಮರಿಗೆ ಅದನ್ನು ಕೊಟ್ಟರು. ಜಿನ್ನ ಹೇಳ ನೆಹರೂಗೆ, ಗಾಂಧಿಗೆ ಜಿನ್ನ ಹೇಳಿದ, ಇದು ರೆಕಾರ್ಡ್ನಲ್ಲಿದೆ, ನಾನು ಹೇಳ್ತಾ ಇಲ್ಲ, ಇದು ಇತಿಹಾಸದ ಪುಟಗಳಲ್ಲಿದೆ, ರೆಕಾರ್ಡ್ನಲ್ಲಿದೆ. ಏನ್ ಹೇಳಿದ? ಭಾರತದಲ್ಲಿ ನಾವು ಹಿಂದೂಗಳ ಜೊತೆಗೆ ಬದುಕಕ್ಕಾಗುವುದಿಲ್ಲ. ನೀವು ಮೂರ್ತಿ ಪೂಜೆ ಮಾಡ್ತೀರಿ, ನಾವು ಮೂರ್ತಿ ಪೂಜೆ ಮಾಡೋಲ್ಲ. ನೀವು ದೇವಸ್ಥಾನ ಕಟ್ತೀರಿ, ನಾವು ದೇವಸ್ಥಾನ ಕಟ್ಟೋಲ್ಲ. ನೀವು ಆರತಿ ಪೂಜೆ ಹೂವು ಅಂತ ಹೇಳೇ ಮಾಡ್ತೀರಿ, ನಾವು ನಮಾಜ್ ಮಾಡ್ತೀವಿ. ನಿಮ್ಮ ಹೆಣ್ಣು ಮಕ್ಕಳು ನೀವು ಕುಂಕುಮ ವಿಭೂತಿ ಭಸ್ಮ ಹಚ್ಕೋತೀರಿ, ನಾವು ಹಣೆ ಮೇಲೆ ಏನು ಹಚ್ಕೊಳ್ಳಲ್ಲ. ಹೀಗ ಅನೇಕ ನಮಗೆ ನಿಮಗೆ ಡಿಫ್ರೆನ್ಸ್ ಇದೆ, ನಮಗೆ ನಿಮಗೆ ವ್ಯತ್ಯಾಸ ಇದೆ. ನಾವು ಒಂದೇ ಮನೆ ಒಳಗೆ ನಾವು ನೀವು ಬದುಕಕ್ಕಾಗೋದಿಲ್ಲ. ನಮಗೆ ಬೇರೆ ಪ್ರದೇಶ ಕೊಡಿ, ಬೇರೆ ದೇಶ ಕೊಡಿ, ಇದು ತುಂಡು ಮಾಡಿಕೊಡಿ, ಪಾಕಿಸ್ತಾನ ಕೊಡಿ ಅಂತ ಹೇಳಿ ಹಠ ಹಿಡಿದರೆ ಗಾಂಧೀಜಿ, ನೆಹರು ಸಿಗ್ನೇಚರ್ ಮಾಡಿಬಿಟ್ರು. ಯಾಕೆ? ಅವರಿಗೆ ಆ ಅಧಿಕಾರ ಸಿಗುತ್ತೋ ಇಲ್ಲೋ ಅಂತನ್ನುವಂಥದ್ದು ಭಯ ಇತ್ತು. ಎಂಥ ದ್ರೋಹ ರೀ ಮುಸ್ಲಿಮರಿಗೆ ಪಾಕಿಸ್ತಾನ. ಯಾರ ಭೂಮಿ ಅದು? ನೆಹರು ಭೂಮಿ ಅಲ್ಲ, ಗಾಂಧೀಜಿ ಭೂಮಿ ಅಲ್ಲ. ಈ ದೇಶದಲ್ಲಿದ್ದಂತ ಪ್ರತಿಯೊಬ್ಬ ಹಿಂದುವಿನ ಭೂಮಿಯನ್ನ ಪಾಕಿಸ್ತಾನ ಅಂತನ್ನುವಂಥದ್ದು ಒಂದು ಭಾಗ ಕೊಟ್ಟು ಬಿಟ್ರಲ್ರಿ. ಎಂಥ ದ್ರೋಹ ಬಗೆದ್ರು. ಡಾಕ್ಟರ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು, ನಾನು ಪಾಕಿಸ್ತಾನ ಒಪ್ಪಲ್ಲ. ಆದ್ರೆ ಗಾಂಧೀಜಿ, ನೆಹರು, ಇವರು ಪಟೇಲರು ನೀವೆಲ್ಲ ಸಿಗ್ನೇಚರ್ ಮಾಡಿಬಿಟ್ಟಿದ್ರಿ. ಆದ್ರೆ ಒಂದು ಕಂಡೀಷನ್ ಹಾಕಿ ಅವ್ರಿಗೆ, ಬ್ರಿಟಿಷರಿಗೆ ಹೇಳಿ, ಮುಸ್ಲಿಮರಿಗೆ ಹೇಳಿ. ಸೊ ಇಂಥ ಹೇಳಿದಂತ ಅವ್ರು ಅವ್ರು ಏನ್ ಹೇಳಿದ್ರು? ಡಾಕ್ಟರ್ ಅಂಬೇಡ್ಕರ್ ಏನ್ ಹೇಳಿದ್ರು? ಎಂಥ ದೂರದೃಷ್ಟಿ ಅವ್ರದ್ದು, ಎಂಥ ಪ್ರಚಂಡವಾದಂತಹ ದೇಶಭಕ್ತಿ ಅವರು. ಅಂಥ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್ ಏನ್ ಹೇಳಿದ್ರು? ನೀವು ದೇಶ ತುಂಡು ಮಾಡೋದೇ ಆದ್ರೆ ಅಲ್ಲ, ನೀವು ಆರತಿ ಪೂಜೆ ಹೂವು ಅಂತ ಹೇಳೇ ಮಾಡ್ತೀರಿ, ನಾವು ನಮಾಜ್ ಮಾಡ್ತೀವಿ. ನಿಮ್ಮ ಹೆಣ್ಣು ಮಕ್ಕಳು ನೀವು ಕುಂಕುಮ ವಿಭೂತಿ ಭಸ್ಮ ಹಚ್ಕೋತೀರಿ, ನಾವು ಹಣೆ ಮೇಲೆ ಏನು ಹಚ್ಕೊಳ್ಳಲ್ಲ. ಹೀಗ ಅನೇಕ ನಮಗೆ ನಿಮಗೆ ಡಿಫ್ರೆನ್ಸ್ ಇದೆ, ನಮಗೆ ನಿಮಗೆ ವ್ಯತ್ಯಾಸ ಇದೆ. ನಾವು ಒಂದೇ ಮನೆಯೊಳಗೆ ನಾವು ನೀವು ಬದುಕಾಕೋದಿಲ್ಲ, ನಮಗೆ ಬೇರೆ ಪ್ರದೇಶ ಕೊಡಿ, ಬೇರೆ ದೇಶ ಕೊಡಿ, ಇದು ತುಂಡು ಮಾಡಿಕೊಡಿ, ಪಾಕಿಸ್ತಾನ ಕೊಡಿ ಅಂತ ಹೇಳಿ ಹಠ ಹಿಡಿದ್ರೆ ಗಾಂಧಿ ಪಾಕಿಸ್ತಾನ ಅಂತನ್ನುವಂಥದ್ದು ಕೊಡೋದೇ ಆದ್ರೆ ಒಂದು ಕಂಡೀಷನ್ ಹಾಕಿ, ಪಾಕಿಸ್ತಾನದಲ್ಲಿ ಇರುವಂತಹ ಪ್ರದೇಶದಲ್ಲಿರುವಂತಹ ಎಲ್ಲ ಹಿಂದೂಗಳನ್ನ ಭಾರತಕ್ಕೆ ಕರ್ಸ್ಕೊಡ್ರಿ, ಭಾರತದಲ್ಲಿರುವಂತಹ ಎಲ್ಲ ಮುಸ್ಲಿಮರು ಪಾಕಿಸ್ತಾನ ಕಳಿಸಿ, ಅವಾಗ ನಮ್ಮ ದೇಶ ಶಾಂತವಾಗಿರುತ್ತೆ ಅಂತ ಹೇಳಿ ಅವತ್ತೇ ಹೇಳಿದ್ರು ರೀ. ಡಾಕ್ಟರ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು. ಅವತ್ತಿನ ನಾಯಕರು ಒಪ್ಕೊಳ್ಳೇ ಇಲ್ಲ. ಅವತ್ತಿನ ನಾಯಕರು ಅದನ್ನು ಮಾಡಿದ್ರೆ ಇವತ್ತು ನಾವು ಈ ಇಷ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ, ಗಲಭೆ, ಅವಮಾನ, ಅಪಮಾನ, ಹಿಂದೂ ಸಮಾಜಕ್ಕೆ ಏನೂ ತೊಂದರೆ ಆಗ್ತಾ ಇಲ್ಲ, ನಾವು ಆನಂದವಾಗಿರ್ತಿದೀವಿ ದೇಶದಲ್ಲಿ. ಡಾಕ್ಟರ್ ಅಂಬೇಡ್ಕರ್ ಅವರ ಮಾತನ್ನ ಕೇಳಿದ್ರೆ ಕೇಳಲಿಲ್ಲ. ಎಂಥ ದ್ರೋಹ ಮುಗಿದ್ರಿ. ಜಿನ್ನ ಹೇಳಿದ್ರಲ್ಲ, ಮುಸ್ಲಿಮರು ಎರಡು ಒಂದು ಮನೆಯೊಳಗೆ ಇರಕ್ಕಾಗುದಿಲ್ಲ ಅಂತ ನೀವು ಹೇಳಿದ್ರಲ್ಲ.
ನಾವು ನೀವು ಎಲ್ಲ ಬೇರೆ ಬೇರೆ ಅಂತ ಹೇಳಿದ್ರಲ್ಲ, ಸೊ ಇಲ್ಲಿ ಮುಸ್ಲಿಮರು ನೀವು ಅಲ್ಲಿ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ, ಇಲ್ಲೇ ಉಳ್ಕೊಂಡ್ಬಿಟ್ರು. ಅವ್ರಿಗೆ ಗೊತ್ತು ಇಡೀ ಜಗತ್ತು ಇಸ್ಲಾಂ ಮಾಡಬೇಕಾಗಿದೆ ಅವರಿಗೆ. ಬರೇ ಪಾಕಿಸ್ತಾನ ಅಂತನ್ನುವಂತ ಒಂದು ತುಂಡು ಪ್ರದೇಶ ಅಲ್ಲ ರೀ. ಅವತ್ತೇ ಜಿನ್ನಾ ಒಂದು ತುಂಡ ಆದ ತಕ್ಷಣನೇ ಏನ್ ಹೇಳಿದ್ರು? ಹಸ್ಕೆಲಿಯ ಪಾಕಿಸ್ತಾನ್ ಲಡ್ಕೆ ಲೆಂಗೆ ಹಿಂದೂಸ್ತಾನ್. ನಗನಗತಾ ನಾವು ಪಾಕಿಸ್ತಾನ್ ತಗೊಂಡಿದೀವಿ, ಇನ್ನು ಯುದ್ಧ ಮಾಡಿ ಹಿಂದೂಸ್ತಾನ್ ತಗೊಳ್ತೀವಿ ಅಂತ ಹೇಳಿದಂತ ಬಡ್ಡಿ ಮಗ ಜಿನ್ನಾ ಆರು ಯುದ್ಧ ಮಾಡಿದ್ರು ರೀ. ಆರು ಯುದ್ಧ. ಆ ಪುಟಕೋಸಿ ಪಾಕಿಸ್ತಾನ್ ನೀವು ಮನೆಗೆ ಹೋಗಿ ಆ ಮ್ಯಾಪ್ನಲ್ಲಿ ಒಂದ್ಸಲ ನೋಡ್ರಿ, ಇಷ್ಟಿದೆ ಅದು. ಗಜೇಂದ್ರಗಡದ ಕೆಲವೇ ಕೆಲವು ಜನ ನಿಂತು ಆ ಕಡೆ ಉಚ್ಚ ಒಯ್ದರೆ ಆ ಪಾಕಿಸ್ತಾನ ಮುಳುಗಿ ಹೋಗುತ್ತೆ. ಅಂಥ ಪುಟಕೋಸಿ ಪಾಕಿಸ್ತಾನ್ ಆರು ಯುದ್ಧ ಮಾಡುತ್ತೆ, ಆರು ಯುದ್ಧ. ಪಹಲ್ಗಾಮದ್ದು ಹಿಡಿದು ನಾನು ಹೇಳೋದು ಏಳನೇ ಯುದ್ಧ ಇದು. ಆದರೆ ನಮ್ಮ ದೇಶದ ಸೈನಿಕರು, ನಮ್ಮ ದೇಶದ ವೀರ ನೌಜವಾನರು, ಭಾರತ ಮಾತೆಯ ವೀರ ಸುಪುತ್ರರು ಯಾರಿದ್ದಾರೆ, ಆ ಪುಟಕೋಸಿ ಪಾಕಿಸ್ತಾನಕ್ಕೆ ಸರಿಯಾಗಿ ಸಗಣಿ ತಿನ್ನಿಸಿ ಹೇಲ್ ತಿನ್ನಿಸಿ ಕಳಿಸಿದಂತ ಗಂಡಗಲಿ ನಮ್ಮ ದೇಶದಲ್ಲಿ. ಏಳು ಯುದ್ಧಗಳಲ್ಲಿ ಸೋತು ಸುಣ್ಣಾಗಿ ಹೋದರು. ಈಗ ಬೇರೆ ಬೇರೆ ರೀತಿಯ ಘೋಷಣೆಗಳ ಮೂಲಕ ನಮ್ಮ ದೇಶದ ಒಳಗಡೆಗೆ ಹೊಕ್ಕಿದರೆ, ಈಗ ಲಡ್ಕೆ ಯುದ್ಧ ಮಾಡಿ ಹಿಂದೂಸ್ತಾನ ಗೆಲ್ಲಕ್ಕಾಗುವುದಿಲ್ಲ ಅಂತ ನಮ್ಗೆ ಗೊತ್ತಾಗಿದೆ. ಈಗ ಗುಸ್ಕೆಲೆಂಗೆ ಹಿಂದೂಸ್ತಾನ ಈಗ ಪ್ರಾರಂಭ ಆಗಿದೆ. ಬಹಳ ಗಂಭೀರವಾಗಿ ತಗೊಳ್ರಿ. ಈ ದೇಶವನ್ನು ಇಸ್ಲಾಂ ಮಾಡಕ್ ಹೊರಟಿದ್ದಾರೆ, ಈ ದೇಶವನ್ನು ಈಸಾಯಿ ಕ್ರಿಶ್ಚಿಯನ್ರು ಮಾಡಕ್ ಹೊರಟಿದ್ದಾರೆ, ಈ ದೇಶವನ್ನು ಕಮ್ಯುನಿಸ್ಟ್ ಮಾಡಕ್ ಹೊರಟಿದ್ದಾರೆ. ಯಾಕೆ ನಾವೆಲ್ಲ ವಿಶ್ವ ಹಿಂದೂ ಬಜರಂಗದಳ ಈ ಈ ರೀತಿಯ ಗಜಾನನ ಉತ್ಸವದ ಮೂಲಕ ಹಿಂದೂ ಸಮಾಜವನ್ನ ಜಾಗೃತಿ ಯಾಕೆ ಮೂಡಿಸ್ತಾ ಇದೆ ಅಂದ್ರೆ, ಇವತ್ತು ದುಷ್ಟ ಶಕ್ತಿಗಳು ಎಲ್ಲಿವರೆಗೆ ಬಂದಿದ್ದಾರೆ ಅಂತಂದ್ರೆ, ಮದ್ದೂರಿನಲ್ಲಿ, ಮಂಡ್ಯದ ಮದ್ದೂರಿನಲ್ಲಿ ಶಾಂತವಾಗಿ ಹೋಗ್ತಾ ಇರುವಂತಹ ಮೆರವಣಿಗೆ ಮೇಲೆ ಮಸೀದಿಯಿಂದ ಕಲ್ಲಿಸಿತಾರ್ರಿ ಬಡ್ಡಿ ಮಕ್ಕಳು. ಎಷ್ಟು ಸೊಕ್ಕು ಇವರಿಗೆ. ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತಾ ಇರುವಂತ ಪ್ರಥಮ ಪೂಜಕ ಗಣಪತಿಯ ಮೇಲೆ ಕಲ್ಲೆಸಿತಾರೆ.
ಎಲ್ಲಿ ಯಾರು ಯಾರ ಮೇಲೆ ಕಳಿಸ್ತಾ ಇದ್ರು ನೀವು? ಈ ದೇಶದಲ್ಲಿ ಅನ್ನ ತಿಂದು ಈ ದೇಶದ ಗಣೇಶೋತ್ಸವದ ಮೇಲೆ ಕಲ್ಲಿಸಿದ್ದೀರಿ ನೀವು. ಒಂದು ವರ್ಷದ ಹಿಂದೆ ಅದೇ ಜಿಲ್ಲೆ ನಾಗಮಂಗಲದಲ್ಲೂ ಇದೇ ಮಾದರಿಯಲ್ಲಿ ಗಲಾಟೆ ಆಗಿತ್ತು. ಬರೇ ಮಂಡ್ಯ ಜಿಲ್ಲೆ ಅಷ್ಟೇ ಅಲ್ಲ, ಸಾಕಷ್ಟು ಕಡೆಗೆ ಹಿಂದೂ ಹಬ್ಬಗಳ ಮೇಲೆ ಗಲಾಟೆ, ಗಲಭೆ, ಕಲ್ಲು, ಪೆಟ್ರೋಲು, ತಲವಾರು ತಗೊಂಡು ಹಲ್ಲೆ ಮಾಡ್ತಾರಲ್ಲ, ಯಾಕೆ? ಏನಾಗಿದೆ? ಇಲ್ಲಿವರೆಗೆ ಶಾಂತಿ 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 ಅಂತ ಹೇಳಿ ಗಾಂಧೀಜಿಯವರ ರೀತಿಯ ಭಜನೆ ಮಾಡ್ಕೊಂಡು ಕೂತಿದ್ದೀವಿ. ಇನ್ನು ಶಾಂತಿ ಇಲ್ಲ, ಇಲ್ಲ. ಇನ್ನೇನಿದ್ರು ಕ್ರಾಂತಿ, ಭಗತ್ ಸಿಂಗ್ನ ಕ್ರಾಂತಿ, ಚಂದ್ರಶೇಖರ್ ಆಜಾದನ ಕ್ರಾಂತಿ, ಸಾವರ್ಕರ್ ಕ್ರಾಂತಿ, ಛತ್ರಪತಿ ಶಿವಾಜಿ ಮಹಾರಾಜರ ಕ್ರಾಂತಿ. ಎಲ್ಲಿ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ದೇವಸ್ಥಾನ, ನಮ್ಮ ಮೆರವಣಿಗೆ ನಾವು ಉಳಿಸೋದು. ಕಲ್ಲು ಎಸೆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನ ಮನವಿ, ಬಂದ್ ಕಾಲ್ ಕೊಡೋದು, ಧರಣಿ ಮಾಡೋದು ಇಲ್ಲ. ಯಾರು ಗಣಪತಿಯ ಮೇಲೆ, ಯಾರು ದೇವಸ್ಥಾನದ ಮೇಲೆ, ಯಾರು ಹಿಂದೂ ಹುಡುಗಿಯರನ್ನ ಅಪಹರಣ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರಲ್ಲ, ಅವರಿಗೆ ಸರಿಯಾಗಿ ಉತ್ತರ ಕೊಡುವಂತಹ ಕಾಲ ಬಂದಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ದಿನ ಹಿಂದೂ ಸಮಾಜ ಅಳಂಗಿಲ್ಲ, ಹಿಂದೂ ಸಮಾಜ ಓಡಿ ಹೋಗ.